ಫ್ರೆಂಡ್ಸ್, ಇವತ್ತು ಒಂದು ಮದುವೆ ಮಾತುಕತೆನ ಮಧ್ಯಸ್ಥರು ಯಾವ ಥರ ನಡೆಸ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹಂಗೇನ ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಗಂಡಿನ ಕಡೆಯವರು ಬರ್ತೀವಿ ಅಂತ ಹೇಳೋರೆ. ಇವತ್ತು ಅತ್ತ ಒಪ್ಕೊಂಡ್ರತ್ತ ಮಾತುಕತೆನ ಮಾಡಿ ಮುಗಿಸ್ಬೋದು. ಇವತ್ತೆಲ್ಲಿ ಈ ಅಪ್ಪ ಮಗಳು ಸೇರ್ಕೊಂಡು ಇವತ್ತೇನೇನು ರಂಪ ರಾಮಾಯಣ ಮಾಡಿ ಮದುವೆ ಕಿತ್ತಾಕ್ತಾರೋ ಏನೋ ಗೊತ್ತಿಲ್ಲ. ದೇವ್ರೇ, ಏನು ತೊಂದರೆ ಆಗ್ದಂಗೆ ಅಚ್ಚುಕಟ್ಟಾಗಿ ನಿಶ್ಚಯ ಇದ್ರೆ ಸಾಕಪ್ಪ. ಏನೇ ಶಾಂತಮ್ಮ, ಹಿಂಗೆ ಗೊಣ ಗೊಣ ಅನ್ಕೊಂಡು ಓಡಾಡ್ತಿದ್ಯಾ? ಏನೋ ಮನೆ ತೋರಣ ಪರಣ ಕಟ್ಟಿ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಬಿಡ್ತೀಯ, ಏನು ಸಮಾಚಾರ? ಏ, ಏನೂ ಇಲ್ಲ ಕಣಿ ಎಲ್ಲಜ್ಜಿ. ಅದೇ ಇವತ್ತು ನಮ್ಮ ರಮ್ಮಿ ನೋಡೋಕ್ಕೆ ಗಂಡಿನ ಕಡೆಯವ್ರು ಬರ್ತಾರೆ. ಅದಕ್ಕೆನ ಇವತ್ತು ಎಲ್ಲಿ ಈ ಸತಿನೂ ಅಪ್ಪ ಮಗಳು ರಾಮಾಯಣ ಮಾಡಿ ಕಿತ್ತಾಕ್ತಾರೋ ಅಂತ ಭಯ ಕಣಜ್ಜಿ. ಅದಕ್ಕೆ ನಾವು ದೇವ್ರ ತೆಗೆ ಬೇಡ್ಕೊಂತಿದ್ದೆ, ಏನು ತೊಂದರೆ ಆಗ್ದಂಗೆ ಸಟ್ಟಾದ್ರೂ ಸಾಕಪ್ಪ ಅಂತ. ಮತ್ತೆ ಈಗ ಕೇಳ್ತಿದ್ಯಾ ನನಗೆ? ಅವಾಗಲೇ ಹೇಳಿದ್ರೆ ನಾನು ಒಂಚೂರು ಬಂದು ಏನಾರ ಮಾಡ್ಕೊಡ್ತಿಲ್ಲ ನಿಂಗೆ ಅಡುಗೆ ಪಡ್ಗೆ ಮಾಡೋಕ್ಕೆ ಒಬ್ಬಳೇ ಬರ್ತಾಡ್ತೇನೆ. ಏ, ಯಾವ ಗ್ಯಾರಂಟಿ ಮೇಲೆ ಎಲ್ಲ ನಮ್ಮ ಎಲ್ಲಜ್ಜಿ ನಾನು ಸತ್ ಸತಿಗೂ ಹೇಳ್ಕೊಂಡು ಹೇಳ್ಕೊಂಡು ಊರಾಗೆಲ್ಲನ ಆಡ್ಕೊಳಂಗಾಗುತ್ತೆ. ನೀವು ಬರೀ 3 ದಿವ್ಸಕ್ಕೊಂದ್ಸತಿ ಇದೆ ಆತಿತ್ತು ಅಂತ. ಅದಕ್ಕೇನು ಈ ಸೊಟ್ಟಾಗತ್ತಕ್ಕ ಯಾರಿಗೂ ಹೇಳೋದು ಬೇಡ ಅಂತ ನಾ ಸುಮ್ಮನೆ ಇದ್ದೆ, ಏನು ಪಬ್ಲಿಕ್ ಮಾಡೋದು ಬೇಡ ಅಂತ. ಏ ಬಿಡೆ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ? ಏ, ನೀನು ಒಬ್ಳೇನೆ ಮಾಡೋದು ಪ್ರಪಂಚದ ಮೇಲೆ? ಅಯ್ಯೋ, ಮದುವೆ ಆಗತಕ್ಕ ಬಂದು ಕ್ಯಾನ್ಸಲ್ ಆಗಿರೋ ವ್ಯವಸ್ಥೆ ಇದ್ದಾವೆ, ನೀನೇನು ಪ್ರಪಂಚ ಮುಂದೆ ಕೇಳಂಗೆ ಆಡ್ತೀಯ ನೋಡು. ಯಾರನ್ನ ಒಳ್ಳೆ ಹುಡುಗ ಬರತಕ್ಕನ ಹಂಗೇನ ಮತ್ತೆ ಕಾಲ ಕೂಡ್ ಬರ್ಬೇಕು ಎಲ್ಲದಕ್ಕೂ. ನೋಡು, ಹಣೆ ಬರ್ದಿಲ್ಲ ಅಂದರೆ ಯೋಸ್ಕೊಂಡು ಬಂದ್ರು ಆಗಲ್ಲ. ನೀನು ಯಾಕಂಗೆ ಬಡಬಡ ಅಂತ ಬಾಯ್ ಬಡ್ಕೊಂತೀಯ? ಅಯ್ಯೋ ಸುಮ್ಮನಿರಲ್ಲಜ್ಜಿ, ಹಣೆ ಬರ ಅನ್ಕೊಂಡು ಕುತ್ಕೊಂಡು ಎಲ್ಲವನ್ನೂ ಕ್ಯಾನ್ಸಲ್ ಮಾಡ್ಕೊಂಡು ಕುತ್ಕೊಂಡ್ರೆ ಆಮೇಲೆ ಅದು ಲಗ್ನ ಕೂಡ್ ಬಂದಾಗ ಮಾಡಿಬಿಡ್ಬೇಕಂತೆ. ಹಿಂಗೆ ನಾವೆಲ್ಲನೂ ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರೆ ತಿರ್ಗಾ ಎಷ್ಟು ದಿವಸನೂ ಲಗ್ನ ಬರಲಿಲ್ಲ ಅಂದರೆ ಹಂಗೆ ಇರಬೇಕಾಗುತ್ತೆ. ನಿನಗೆ ಗೊತ್ತಾಗಲ್ಲ, ಮನೆಗೆ ಹೆಣ್ಮಕ್ಳು ನಿಂತ್ಕೊಂಡು ಸೆರಗ್ನಾಗೆ ಕೆಂಡ ಕಟ್ಕೊಂಡಂಗೆ. ಈಗ ಆಗೋ ನೆನಪಿಸ್ಕೊಂಡ್ರೆ ಭಯವಾಗ್ತೈತೆ. ಆ ಆತಂಕ ಭಯ ಏನು ಅಂತ ನನಗೆ ಗೊತ್ತು. ಹೇಳ್ಬಿಟ್ಲು ಆ ಮೂರೆತ್ತಳ ಆರೆತ್ತಳಕ್ಕೆ ಹೇಳಿಲ್ಲ ನನಗೆ. ಹಾಂ, ನಾನು ನಾಲ್ಕು ಜನ ಹೆಣ್ಮಕ್ಳು ಎತ್ತಿದ್ದೆ ಕಣೆ, ನನಗೂ ಭಯ ಹೆಣ್ಮಕ್ಳದೇನು ಅಂತ. ಅದು ಈಗಿನ ಕಾಲದಾಗೆ ಎಲ್ಲನೂ ಎದುರಿಸೋ ಧೈರ್ಯ ಇರ್ತೈತೆ ಅವಕ್ಕೆ. ನಾನು ಹಳೆ ಕಾಲದಾಗೆ ಅದಕ್ಕೆ ಅಷ್ಟು ಎದುರ್ಕೊಂಡು ಮದುವೆ ಮಾಡ್ಬೇಕಾರೆ ನನಗೆ ಯೋಸ್ ಬಾವಿ ನೀರು ಕೊಡ್ತಿದ್ದೀನಿ ಗೊತ್ತೇ ನಾನು. ಅವನು ಹಂಗೆ ಹೇಳ್ತಾಳೆ. ಹಂಗೆ ಹೇಳಿಲ್ಲ ಕಣೆ ಅಲ್ಲಜ್ಜಿ, ನಾನು ನಿನಗೆ ಗೊತ್ತಾಗಲ್ಲ ಅಂತ ಹೇಳಿಲ್ಲ. ನಿನಗೂ ಗೊತ್ತು, ಈಗ ಆ ಕಾಲದಾಗೆ ಹೆಣ್ಮಕ್ಳು ಮನೆಗಿರೋವು, ಅವಕ್ಕೆ ಪ್ರಪಂಚದ ಜ್ಞಾನ ಇರಲಿಲ್ಲ. ಅಚ್ಚುಕಟ್ಟಾಗಿ ಹೇಳಿದ ಮಾತು ಕೇಳ್ಕೊಂಡಿರೋವು, ಫೋನು ಗೀನು ಅಂತವೇನೂ ಇರಲಿಲ್ಲ. ಈ ಕಾಲದವು ಫೋನು ಅಂತೆ ಅದಂತೆ ಇದಂತೆ ಸುತ್ತಾಡೋದಂತೆ ಇವೆಲ್ಲ ಜಾಸ್ತಿ, ಅದಕ್ಕೆ ಭಯ. ಮನೆಗಿರಿ ಅಂದ್ರೆ ಇರ್ತವೆ ಅವು. ನಾವು ಓದಿದ್ದೀವಿ, ನಾವು ಕೆಲ್ಸಕ್ಕೆ ಹೋಗ್ಬೇಕು ಅಂತವೆ. ಕೆಲ್ಸಕ್ಕೆ ಹೋಗಿದ್ದಾಗ ಏನೋ ಹೆಚ್ಚು ಕಮ್ಮಿ ಆದರೆ ಯಾರು ಹೇಳು, ನಮ್ಮದು ಮರ್ಯಾದೆ ಇರ್ತೈತೆ. ನಾವು ಹಂಗೇನೋ ಮರ್ಯಾದೆ ಹೋದ್ರೆ ಅಂಥದ್ದು ಆಗ್ಬಾರ್ದಾದ್ರೆ ನಾವು ಜೀವ ಇಟ್ಕೊಂಡು ಇರೋಕ್ಕಾಗುತ್ತೆ ಹೇಳು? ಏ, ಅಂಥದ್ದೆಲ್ಲ ಏನಾಗಲ್ಲ, ನೀನು ಇಲ್ಲವೆಲ್ಲ ತಲೆ ಇಟ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು. ಈಗ ಹುಡುಗ ಯಾವ್ರನಂತೆ, ಏನು ಮಾಡ್ತಾನಂತೆ, ಮನೆ ಕಡೆ ಏನೋ ಚೆನ್ನಾಗಿದಾರಂತೆ? ಹ್ಞೂ, ನಿನಗೆ ನಾನೆಲ್ಲನ ಅವ್ರು ಬಂದೋದ್ಮೇಲೆ ಬಿಡಿಸಿ ಹೇಳ್ತೀನಿ. ಈಗ ಅವ್ರು ಬರೋ ಟೈಮ್ ಆಯ್ತು, ಬಾ, ಏನೋ ಮಾಡ್ಕೊಳ್ಳೋಣ ಒಂಚೂರು, ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಹ್ಞೂ, ಏನೆಲ್ಲ ಕಾರ್ ಆರಾಮ ಆಗಂಗೈತೆ, ನಡಿ ಹೋಗೋಣ. ಆ ಕಡೆ ಬಂದ್ರು ಅನ್ಸುತ್ತೆ, ಹೋಗಿ ನೀನು ಕರೆದು ಬವ್ರು. ನಾನು ಯಾಕೆ ಬಾಗ್ಲ ನಿಂತ್ಕೊಳ್ಳೋಣ, ನಾನು ಒಳಗೆ ಅಡುಗೆ ಮನೆಗೆ ಇರ್ತೀನಿ. ಐತಾಳೆ ರಮ್ಯ ಒಳಗೆ? ಹ್ಞೂ ಎಲ್ಲಜ್ಜಿ, ಹೋಗ, ಇದ್ದಾಳೆ ರೂಮ ಕುಂತವಳೆ, ಹೋಗು ಒಂಚೂರ ಹೇಳು ನೀನು ನಿನ್ನ ಭಾಷೆಗೆ ತಿಳಿಸಿ, ಅವಳಿಗೆ ಅರ್ಥ ಆಗಂಗೆ. ಹಿಂಗೆಲ್ಲ ಮಾಡಬೇಡ, ಒಳ್ಳೆ ಹುಡುಗ ಒಪ್ಕ, ಹಂಗೆ ಹಿಂಗೆ ಅಂತ ಏನೋ ಅಂದೇಳಿ ಒಪ್ಸಂತಾಯ್ ನಿನ್ನ ತಮ್ಮಯ್ಯ ಅಂತೀನಿ. ಹ್ಞೂ ಸರಿ ಆಯ್ತು, ಹೋಗಿ ಹೇಳ್ತೀನಿ ನಾನೆಲ್ಲ. ಅಯ್ಯೋ ಶಿವನೇ, ಇವ್ರು ಬಂದೇ ಬಿಟ್ರು. ಇವ ಈ ಹತ್ರ ಹೋದ್ನು. <laughs> ನಮಸ್ಕಾರ, ಬರ್ರಿ ಒಳಗೆ. ಅಕ್ಕ, ಅಣ್ಣ, ಹಾಂ ಚೆನ್ನಾಗಿದ್ದೀರಾ? ಪಪ್ಪ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದ್ದೀವಮ್ಮ. ಎಲ್ಲಿ ನಿಮ್ಮ ಮನೇಲಿ ಕಾಣಿಸ್ತಾನೆ ಇಲ್ಲ?
ಹಾಂ ಅಣ್ಣ, ಬರ್ರಿ ಕುತ್ಕೊಳ್ರಿ. ಇಲ್ಲ, ನಾವು ಹೊರಗೆ ಏನೋ ತಗೊಂಬರಕ್ಕೆ ಅಂತ ಹೋದ್ರು. ಬರ್ರಿ, ಬರ್ತಾರೆ, ಕುತ್ಕೊಳ್ರಿ.
ಓ ನೆಂಟ್ರು, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಜಾಸ್ತಿ ಹೊತ್ತಾತೇನೋ ಬಂದು? ಏ ಇಲ್ಲ ನೆಂಟ್ರೆ, ಇನ್ನು ಈಗಿನ್ನು ಬಂದು ಕುತ್ಕೊಂಡ್ವಿ, ನೀವು ಬಂದ್ರಿ ನೋಡ್ರಿ.
ಅಯ್ಯೋ, ಒಂದಿಷ್ಟು ಬೆಲೆ ಕೊಟ್ಟು ಮಾತಾಡಯ್ಯ. ನಿಂದ ಅಮ್ಮಯ್ಯ ಅಂತೀನಿ, ಇದನ್ನು ಈ ಸಂಬಂಧನ ಕಿತ್ತಾಕ್ಬೇಡ. ಒಳ್ಳೆ ಜನ ಅಂತಾರೆ, ಗೊತ್ತಿರೋರು ಹೇಳಿರೋದು ಅದು ಬೇರೆನ. ನೀವು ಅಪ್ಪ ಮಗಳನ್ನು ಆ ಥರ ಆಡಬೇಡ್ರಿ. ಒಂಚೂರು ಮಾತಾಡ್ಬೇಕಾದ್ರೆ ಅಚ್ಚುಕಟ್ಟಾಗಿ ಮಾತಾಡ್ರಿ. ಅದು ಇದು ಅಂತ ಕಂಡೀಷನ್ ಪಂಡೀಷನ್ ಹಾಕಕ್ಕೆ ಹೋಗ್ಬೇಡ್ರಿ.
ಏ ಸುಮ್ಮನೆ ಕೂತ್ಕೊಳ್ಳಿ, ನನಗೆಲ್ಲ ಗೊತ್ತೈತಿ ಹೆಂಗೆ ಮಾತಾಡ್ಬೇಕು ಅಂತ. ನೀನು ಆ ಥರ ಆಡ್ಬೇಡ. ಓ, ಎಲ್ಲ ಹೇಳ್ಕೊಡಕ್ಕೆ ಬರ್ತಾಳೆ ನನಗೆ. ನೀನು ಹಿಂಗೆಲ್ಲ ಮಾತಾಡ್ಬಿಟ್ರೆ ನಾನು ಜಗಳ ಮಾಡ್ಕೊಳಿಸ್ಬಿಡ್ತೀನಿ ನೋಡು.
ಅಕ್ಕರೆ, ಹುಡುಗಿ ಕರೆಸ್ತೀರಿ ನೋಡೋಣ. ನಮ್ಮ ಹುಡುಗ ಅವಾಗ್ಲಿಂದ ಅಂತಾನೆ, ಹುಡುಗಿ ಕರೆಸ್ರಿ ಹುಡುಗಿ ಕರೆಸ್ರಿ ಅಂತ.
ಹ್ಞೂ ಸರಿ ಅಕ್ಕ, ಇರಿ, ಜ್ಯೂಸ್ ತಗೊಂಬರಕ್ಕೆ ಹೇಳ್ತೀನಿ ಅವಳಿಗೆ. ರಮ್ಯಾ, ಅಮ್ಮ ರಮ್ಯಾ, ಜ್ಯೂಸ್ ತಗೊಂಬ ಮೂವರಿಗೆ. ಸರಿಮಾ, ತಂದೆ. ಅಜ್ಜಿ, ಜ್ಯೂಸ್ ಥರ ಕೇಳ್ತೈತೆ ಅಮ್ಮ, ನಾನು ತಗೊಂಡೋಗ್ಲಾ? ರಮ್ಯಾ, ತಗೊಂಡೋಗ್ಬೇಕಾರೆ ಜ್ಯೂಸು ಅತ್ತ ಇತ್ತ ಕಡೆಗೆ ಚೆಲ್ಬಾರ್ದು. ಆಮೇಲೆ ದಡಕ್ಕೊಂದು ತಗೊಂಡೋಗಿಟ್ಬೇಡ. ನಿಧಾನಕ್ಕೆ. ಹೆಣ್ಮಕ್ಳು ಹೆಂಗಿರ್ಬೇಕು ಅಂದರೆ ನಿಧಾನಸ್ಥನಾಗಿರ್ಬೇಕು. ನೋಡ್ತಿದ್ದಂಗೆ ಅವ್ರಿಗೆ ಎದ್ರಕ ಹಂಗಿರ್ಬಾರ್ದಮ್ಮ. ಇವ್ರಿಗೆ ಎಷ್ಟು ವಿನಯನಪ್ಪ, ಎಷ್ಟು ನಯ ವಿನಯ ಐತೆ, ಅವ್ರ ಅಪ್ಪ ಅಮ್ಮ ಎಷ್ಟು ಚೆನ್ನಾಗಿ ಬುದ್ಧಿ ಕಲ್ಸೋರೆ ಅನ್ನೋ ತರಕೆ ಅವ್ರಿಗೆ ಈಗಲೇ ಗೊತ್ತಾಗ್ಬಿಡುತ್ತೆ ನೀನು ನಡವಳಿಕೆಗೆ. ಹಂಗೆ ನಾನು ಹೇಳ್ದಂಗೆ ಮಾಡಮ್ಮ. ಸರಿ ಅಜ್ಜಿ, ಆಯಿತು, ನಾನೇನು ಹೋಗ್ಲಾ? ಸರಿ ಆಯಿತು, ಬೈವಾಗ ತಗೊಂಡು ಕೊಡು. ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಂಡು.
ಸರಿ, ಹುಡುಗಿ ಸ್ವಲ್ಪ ಸ್ಟ್ಯಾಂಡರ್ಡ್ ಅನ್ಸುತ್ತಲ್ವಾ? ಹೈಟೆಕ್ ಥರ ಕಾಣ್ತಾಳಲ್ಲ.
ಏ ಹೆಂಗನ ಕಂಡು ಸುಮ್ಮನಿರಿ. ನಮ್ಮ ಮನೆಗೆ ಬಂದಾಗ ನಮ್ಗೆ ಅಡ್ಜಸ್ಟ್ ಆಗೋದು ಬೇಕು. ಹೈಟೆಕ್ ಅನ್ನಂಗೆ ಏನ ಇರಲಿ, ಸ್ಟ್ಯಾಂಡರ್ಡ್ ಅನ್ನ ಹಂಗಿರಲಿ, ನಮ್ಮ ಮನೆಗೆ ಬಂದರೆ ಎಲ್ಲ ಸರಿ ಆಗ್ತಾರೆ, ಸುಮ್ಮನಿರಿ. ಸದ್ಯಕ್ಕೆ ಎಣ್ಣೆ ಕೊಡ್ತಿಲ್ಲ ಅಂತ ಪರದಾಡ್ತಿದ್ದೀನಿ. ಇದಾಗ ನಂದೊಂದು ಇಲ್ಲಿ ಕಡ್ಡಿ ಬೇರೆ ಅಲ್ಲಾಡ್ಸಕ್ಕೆ ಬರ್ತಾಳೆ. ಸುಮ್ಮ ಕೂತ್ಕ ನೀನು.
ಅಂದ್ರೆ ನನ್ನ ಮಾತಿಗೆ ಒಂದು ಪೈಸನೂ ಬೆಲೆ ಇಲ್ಲ ಅನ್ನೋ ನಿಂತಾಗ.
ಹಂಗಲ್ಲ, ಸುಮ್ಮ ಕೂತ್ಕ, ಈಗ ಮಾತಾಡ್ಬೇಡ. ಹಂಗೆ ಗುಸು ಗುಸು ಪಿಸು ಪಿಸು ಮಾತಾಡೋದಕ್ಕೆ ಅವ್ರೇನ ನೋಡಿದ್ರೆ ಏನನ್ಕೊಂತಾರೆ, ಇವ್ರೇನೋ ನಮ್ಮ ಬಗ್ಗೆನೇ ಮಾತಾಡ್ಕೊಂತಾರೆ ಅಂತಾರೆ. ಆಮೇಲೆ ಕ್ಯಾನ್ಸಲ್ ಗಿನ್ಸಲ್ ಮಾಡ್ಯಾರು.
<laughs> ಶಾಂತಕ್ಕ, ಹುಡುಗಿ ಚೆನ್ನಾಗಿದ್ದಾಳೆ, ಫುಲ್ ವಿನಯವಂತೆ ನಂಗೆ ಕಾಣಿಸ್ತಾಳೆ ಕಣಕ್ಕ. ನಿಮ್ಮ ಹುಡುಗಿ ನಂಗೆ ಇಷ್ಟ ಆದ್ಲು.
ರತ್ನಕ್ಕ, ನಿಮ್ಮ ಮಗನ ಒಂದು ಮಾತು ಕೇಳ್ಬಿಡಿ.
ಏನೋ ಮತ್ತೆ ನಿಂಗೆ ಇಷ್ಟನೇನೋ?
ಹ್ಞೂ ಅಮ್ಮ, ನನಗೂ ಒಪ್ಪಿಗೆ.
ಶಾಂತಕ್ಕ, ನಮ್ಮ ಮಗಂಗೂ ಒಪ್ಪಿಗೆ ಅಂತೆ. ನಿಮ್ಮ ಯಾರನ್ನ ಬರೋರು ಇದ್ರೆ ಕರೀರಿ. ಈಗ ಬಂದತ್ತ ಮಾತುಕತೆನ ಮುಗಿಸ್ಕೊಂಡು ಏನೋ ಆದ್ರೆ ಎಂಗೇಜ್ಮೆಂಟನ್ನು ಮಾಡ್ಬಿಡೋಣ. ಏನಂತೀರಾ? ನಿಮ್ಮ ಒಪ್ಪಿಗೆ ಏನಂತ ಹೇಳಲೇ ಇಲ್ಲ.
ಏನ್ರಿ, ನಿಮ್ಗೆ ಒಪ್ಪಿಗೆನೆ?
ಹ್ಞೂ, ನಂಗೂ ಒಪ್ಕೆನೇ. ಮಾತುಕತೆಗೆ ಎಲ್ಲ ಸಮಾಧಾನ ಅಂದರೆ ಮತ್ತೆ ಮಾಡಿ ಮುಗಿಸ್ಬಿಡೋಣ ಬಿಡು.
ಹ್ಞೂ ರತ್ನಕ್ಕ, ನಮಗೂ ಇಷ್ಟ. ನಮ್ಮ ಹುಡ್ಗಿ ಒಂದು ಮಾತು ಕೇಳ್ಬಿಡ್ತೀನಿ ರೀ. ರಮ್ಯಾ, ನಿಂಗೆ ಒಪ್ಕೆನೇನೆ? ನಿನ್ಗೆ ಒಪ್ಪಿಗೆ ಇದ್ದರೆ ನಾವು ಒಪ್ಕೊಂತೀವಮ್ಮ. ಆಮೇಲೆ ನೀನು ಒಪ್ಕೊಂಡಿರೋನೇ ಕೆಟ್ಟದಾಗ್ಬಿಟ್ರೆ ನಮ್ಮಮ್ಮನೇ ಮಾಡಿದ್ದು, ನಮ್ಮ ಅಮ್ಮನೇ ಮಾಡಿದ್ದು ಅಂತ ನನ್ನ ಸಾಯತಕ್ಕ ಹೋಗ್ತೀಯ. ಯಾವ್ದು ಇವಾಗಲೇ ಹೇಳ್ಬಿಡು. ಇಲ್ಲಮ್ಮ, ನನಗೂ ಒಪ್ಕೆನೆ. ಬಲವಂತಕ್ಕೇನು ಒಪ್ಕೊಂತಿಲ್ಲ ತಾನೇ? ಇಲ್ಲ ಕಣಮ್ಮ, ಮನಸ್ಫೂರ್ತಿಗೆ ಒಪ್ಕೊಂತಿದ್ದೀನಿ. ನನಗೂ ಇಷ್ಟನೇ. ಅಮ್ಮ, ನಾನು ಒಂಚೂರು ಹುಡ್ಗನ ಹತ್ರ ಮಾತಾಡಬೇಕಿತ್ತು ಕಣಮ್ಮ. ಏನೋ ಅವರು ಒಪ್ಪಿ ಅವ್ರ ಮನೆಯವ್ರು ಒಪ್ಪಿರಿ. ಹಾಂ ಅಕ್ಕ, ಅಣ್ಣ ಮತ್ತೆ ನಮ್ಮ ಹುಡುಗಿ ನಿಮ್ಮ ಹುಡುಗನ ಹತ್ರ ಮಾತಾಡ್ಬೇಕಂತೆ. ನೀವು ಒಪ್ಪಿರೆ, ನಿಮ್ಮ ಹುಡುಗನ ಒಪ್ಪಿರೆ ಮಾತ್ರ, ಏನು ಬಲವಂತ ಏನಿಲ್ಲ.
ಅಯ್ಯೋ ಶಾಂತಮ್ಮ, ಅದ್ರಾಗ ಏನು ಪರ್ಮಿಷನ್ ಕೇಳೋದು ಬಂತೇಳು? ಈ ಕಾಲದಾಗೆ ಎಲ್ಲ ಹಂಗೇನ. ಫಸ್ಟ್ ಹುಡ್ಗ ಹುಡ್ಗಿ ಮಾತುಕತೆ ಆಡ್ಕೊಂಡು ಒಪ್ಕೊಂಡ್ರೆ ದೊಡ್ಡರ್ದು ಬಿಡು, ಮಾತಾಡಲಿ.
ಹಾಯ್, ಹಲೋ, ಏನೋ ಮಾತಾಡ್ಬೇಕಂದ್ರಲ್ಲ, ಏನು ಹೇಳಿ? ನನ್ನ ಬಗ್ಗೆ ನಿಮ್ಗೆ ಏನೇ ಸಂಶಯ ಇದ್ದರೆ ಕೇಳಿಬಿಟ್ಟು ಬಗೆಹರಿಸ್ಕೊಳ್ರಿ. ತಿರ್ಗಾ ಮದುವೆ ಆದಮೇಲೆ ಸಮಸ್ಯೆ ಆಗೋದು ಬೇಡ, ಅದಕ್ಕೋಸ್ಕರ ಕೇಳ್ತಿದ್ದೀನಿ. ನಿಮಗೆ ನಿಜವಾಗ್ಲೂ ನಾನು ಇಷ್ಟ ಆದ್ನಾ? ಹ್ಞೂ ಕಣ್ರಿ, ನೀವು ನಿಜವಾಗ್ಲೂ ನನಗೆ ಇಷ್ಟ ಆಗಿದ್ದಕ್ಕೆ ನೋಡಿದ ತಕ್ಷಣ ಒಪ್ಕೊಂಡೆ. ಹಿಂಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಂಬೇಡಿ. ನಿಮ್ದು ಏನು ಕ್ವಾಲಿಫಿಕೇಷನ್ ಆಗಿದೆ? ನಂದು ಇಂಜಿನಿಯರಿಂಗ್ ಆಗಿದೆ ಕಣ್ರಿ. ನಾನು software engineer, work from home ಮಾಡ್ತಾಯಿದ್ದೀನಿ. ಸ್ಯಾಲ್ರಿ ಬಂದು 85,000 ಕಣ್ರಿ. ಹಾಂ, thank you ಕಣ್ರಿ. ಹಾಂ, ಅಂದಾಗೆ ನೀವೇನು ಕ್ವಾಲಿಫಿಕೇಷನ್ ಮಾಡ್ಕೊಂಡಿದ್ದೀರಾ, ನೀವೇನು ಮಾಡ್ತಿದ್ದೀರಾ? ನಂದು ಡಿಗ್ರಿ ಆಗಿದೆ ಕಣ್ರಿ. ನಾನು ಕಂಪ್ನೀಲಿ ಅಕೌಂಟೆಂಟಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಓ ನೈಸ್, thank you ಕಣ್ರಿ. ಇಷ್ಟೇನಾ, ಇನ್ನೇನಾದರೂ ಡೌಟ್ ಇದೆಯಾ ರೀ ನಮ್ಮ ಮೇಲೆ? ಇಲ್ಲ ರೀ, ಇನ್ನೇನಿಲ್ಲ.
ಏ, ಬಂದ್ರಪ್ಪ, ಆತ ಮಾತಾಡಿದ್ದು, ಬರ್ರಿ.
ಹ್ಞೂ ರೀ, ಅಪ್ಪ ಕರಿತಿದ್ದಾರೆ, ಹೋಗಂತಾನೆ.
ಹ್ಞೂ, ಸ್ಟಾರ್ಟ್ ಮಾಡ್ರಪ್ಪ ಇನ್ನು ಮಾತುಕತೆನ.
ನೋಡಪ್ಪ, ಹುಡುಗನ ತಂದೆ ತಾಯಿ, ಹುಡುಗಿ ತಂದೆ ತಾಯಿ ಇಬ್ಬರಿಗೂ ನಿಮಗೆ ಸಂಬಂಧ ಸಮಾಧಾನನಾ?
ಹ್ಞೂ ಯಜಮಾನ್ರಿ, ಸಮಾಧಾನ ಹೇಳ್ರಿ. ಅಣ್ಣ, ಫಸ್ಟು ಹುಡುಗಿ ಏನು ಮಾಡ್ತಾನೆ, ಎಲ್ಲಿದ್ದಾನೆ, ಮದುವೆ ಆದ್ಮೇಲೆ ಏನು ಮಾಡ್ತಾನೆ, ಎಲ್ಲಿರ್ತಾನೆ, ಏನು ಎತ್ತ ಅಂತ ಫಸ್ಟ್ ವಿಚಾರಿಸ್ಕೊಂಡ್ರು.
ಹ್ಞೂ, ಈಗಲಪ್ಪ ಹುಡುಗ ಏನು ಮಾಡ್ತಾನೆ, ಏನು ಓದೋನೆ, ಎಲ್ಲಿ ಕೆಲಸ ಮಾಡ್ತಿರೋದು, ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗ್ತಾನೆ ಇಲ್ಲ ಕೈ ಬಿಟ್ಟು ಮನೆಗಿರ್ತಾನೆ, ನಮ್ಮ ಹುಡುಗಿನ ಕೆಲ್ಸಕ್ಕೆ ಕಳಿಸ್ತಾನೆ, ಏನು ಅಂತ ನನಗೆಲ್ಲ ಡೀಟೇಲಾಗಿ ಹೇಳ್ಬಿಡ್ರಿ.
ಹ್ಞೂ ನೋಡ್ರಪ್ಪ, ನಮ್ಮ ಹುಡುಗಂದು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಿದೆ. ಈಗ 2 ವರ್ಷದಿಂದ ಕೆಲ್ಸಕ್ಕೆ ಹೋಗ್ತಾನೆ, ಕ್ಯಾಂಪಸ್ ಆಗೈತೆ, 85,000 ಸಂಬಳ, ಬೆಂಗಳೂರಾಗ ಇದ್ದಾನೆ. ಹಾಂ, ಮದುವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ತಾನೆ, ಹುಡುಗಿನೂ ಅಲ್ಲೇ ಇರ್ತಾನೆ. ಹುಡುಗಿ ಕೆಲ್ಸಕ್ಕೆ ಹೋಗಂಗಿದ್ರೆ ಹೋಗ್ಬೋದು, ಇಲ್ಲೇ ಬಿಟ್ಟು ಮನೆಗಿರ್ಬೋದು. ಅದು ಹುಡುಗಿ ಚಾಯ್ಸು, ನಾವೇನು ಬಲವಂತ ಮಾಡಲ್ಲ. ನೀನು ಕೆಲ್ಸಕ್ಕೆ ಹೋಗಿ ನಮಗೆ ಸಂಬಳ ತಂದು ಕೊಡಮ್ಮ ಅಂತಲೂ ಕೇಳಲ್ಲ. ಅದು ಹುಡುಗಿ ಇಷ್ಟಕ್ಕೆ ಬಿಟ್ಟಿದ್ದು.
ಒಂದು ಮಾತು ಹುಡುಗನ ಬಾಯಿಂದನೇ ಹೇಳಿಸ್ರಿ ಗೌಡ್ರೆ.
ಏ ಹೇಳು ನೀನು, ನಿನ್ನ ಮನ್ಸಿನಾಗಿರೋದ.
ಹ್ಞೂ, ನಮ್ಮ ಅಪ್ಪಾಜಿ ಹೇಳೋ ಥರ ನಾನು ಸಾಫ್ಟ್ವೇರ್ ಇಂಜಿನಿಯರೇ. ನನಗೀಗ 85,000 ಸ್ಯಾಲ್ರಿ. ನಾನು ಎಲೆಕ್ಟ್ರಾನ್ ಸಿಟಿಯಾಗಿದ್ದೀನಿ. ರೂಮ್ ಮಾಡ್ಕೊಂಡು ಇದ್ದೀನಿ ಒಬ್ಬನೇನ. ಮದುವೆ ಆದಮೇಲೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲೇ ಇರ್ತೀನಿ. ಬೇಕಾದರೆ ಹುಡುಗಿ ಕೆಲ್ಸಕ್ಕೆ ಹೋಗಿದ್ರೆ ಹೋಗ್ಬೋದು, ಇಲ್ಲ ಮನೆಗಾದ್ರೂ ಇರ್ಬೋದು, ಅದು ಅವಳ ಚಾಯ್ಸು. ಏನಪ್ಪ ಸೀನಪ್ಪ, ನಿಂಗೆ ಎತ್ಕೋಕೆ ನಾನು?
ಹ್ಞೂ ಅಣ್ಣ, ಓಕೆ.
ನಿಮ್ದೇನ ಕೇಳೋದೈತೆ ಯಜಮಾನ್ರೆ? ಹ್ಞೂ, ನಿಮ್ಮ ಹುಡುಗಿ ಏನು ಓದಿರೋದು, ಏನು ಕೆಲ್ಸಕ್ಕೆ ಹೋಗ್ತಿತ್ತು ಅಂತ ಏನು ಹೇಳಲ್ವಲ್ಲ. ನಮ್ಮ ಹುಡುಗಂದೊಂದು ಮಾತ್ರ ವಿಚಾರಿಸ್ಕೊಂಡು ಸುಮ್ಮನಾದ್ರಿ.
ಏ, ನಮ್ಮ ಹುಡುಗಿನೂ BCom ಮಾಡೋಳಪ್ಪ, ಆಫೀಸಿಗೆ ಕೆಲ್ಸಕ್ಕೆ ಹೋಗೋಳು. ಇಲ್ಲೋ ಅಣ್ಣ, ಅವೆಲ್ಲ ಏನು ಕೇಳಬೇಡ. ಹುಡುಗಿ ಏನು ಓದಿದ್ರೆ ನಮಗೇನು, ನಮಗೆ ನಮ್ಮ ಮನೆಗೆ ಬರೋ ಹುಡುಗಿ ಒಂದು ಒಳ್ಳೊಳ್ಳಾಗಿ ನಮಗೆಲ್ಲ ಅಡ್ಜಸ್ಟ್ ಆಗಿ ಇಟ್ಕೊಂಡು ಹೋಗೋ ಅಂತಳಾಗ್ಬೇಕು ಅಷ್ಟೇನ.
ಏ ಆಗಲಿ ಬಿಡ, ಸುಮ್ಮನೆ ಒಂದು ಮಾತು ಕೇಳಿದೆ. ಅವ್ರು ನಮ್ಮ ಹುಡುಗನ ಬಗ್ಗೆ ಕೇಳಿರಲ್ಲ, ಅದಕ್ಕೆ ನಾನು ಹಂಗೆ ಅವ್ರ ಹುಡುಗಿ ಬಗ್ಗೆ ಕೇಳಿದೆ. ಸುಮ್ಮನೆ ಗೊತ್ತಾಗ್ಬೇಕು ಅವೆಲ್ಲ ಕೇಳಿರೋಣ. ಹ್ಞೂ, ಮತ್ತೆ ಕೊಡೋದು ತಗೊಳೋದು ಏನಾರ ಮಾತಾಡ್ರಿ.
ನೋಡಪ್ಪ, ನಾವು ಹುಡುಗಿಗೆ ಮಾಂಗಲ್ಯ ಸರ ತಗೊಂಬರ್ತೀವಿ, ಎರಡು ಬಳೆ ಮಾಡಿಸ್ತೀವಿ, ಒಂದು ಹಾರನೂ ಮಾಡಿಸ್ತೀವಿ, ಇಷ್ಟು ತತ್ತೀವಿ. ನೀವು ಹುಡ್ಗಂಗೆ ಏನು ಕೊಡ್ತೀರಪ್ಪ?
ಏನು ಕೊಡ್ತೀವಿ ಹುಡುಗಂಗೆ ಹೇಳು.
ಏನೋ ನಾನೇನು ಕೊಡಲ್ಲ, ಹುಡ್ಗಂಗೂ ಅವರೇ ಮಾಡಿಸ್ಕೊಂಡ್ಲಿ, ಏನು ಕಮ್ಮಿ ಆಗಿರೋದು.
ಏ, ನಾವು ಹುಡ್ಗಂಗೆ ಏನೋ ತರಲ್ಲಪ್ಪ, ನಮ್ಮ ಕೈಲಿ ಆಗಲ್ಲ. ಸದ್ಯಕ್ಕೆ ನಮಗೆ ಮದುವೆ ಮಾಡ್ಕೊಂಡು ಕೊಡೋಕ್ಕೆ ಆಗಲ್ಲ. ಹೆಣ್ಣನ್ನು ಕೊಡ್ತೀವಿ ಅಷ್ಟೇ. ಏನೇ ಯಜಮಾನ್ರೆ, ಹಂಗಂದ್ರೆ ಹೆಂಗಾಗುತ್ತೆ? ನಮ್ಮ ಹುಡ್ಗಂಗೂ ಏನೋ ಒಂಚೂರು ಮರ್ಯಾದೆ ಅಂತ ಕೊಡ್ಬೇಕು ತಾನೇ ನೀವು. ನಾವೇನೋ ನಮ್ಮ ಕೈಲಿ ಮಾಡಿಸ್ಕೊಳಕ್ ಆಗಲ್ಲ ಅಂತ ಕೇಳ್ತಿಲ್ಲ. ಎಲ್ಲನ ಎಣ್ಣಾರು ಏನು ಕೊಟ್ರು, ಎಣ್ಣಾರು ಏನು ಕೊಟ್ರು ಅಂತಾನೆ ಕೇಳ್ತಾರಲ್ಲ, ಹೇಳೋದಕ್ಕೆ ಮರ್ಯಾದೆಗೋಸ್ಕರ ಏನಾದ್ರೂ ನೀವು ಕೊಡ್ಬೇಕಪ್ಪ ನಮಗೆ, ನಮ್ಮ ಹುಡ್ಗಂಗೆ.
ಏ, ಒಂದು 50,000 ದುಡ್ಡು ಕೊಡ್ತೀವಿ, ಅದಕ್ಕೆ ಏನಾರ ಮಾಡಿಸ್ಕೊಳ್ರಿ ಅಂತ ಹೇಳೋಣ.
ಏ ನೋಡಪ್ಪ, ನಾವು ಒಂದು 50,000 ದುಡ್ಡು ಕೊಡ್ತೀವಿ, ಏನು ಒಡವೆ ಪಡೆ ಮಾಡಿಸ್ಕೊಡೋಕ್ಕಾಗಲ್ಲ. ಇನ್ನಾರ ಜೊತೆ ಒಂಚೂರು ದುಡ್ಡು ಹಾಕೊಂಡು ನೀವು ಮಾಡಿಸ್ಕೊಳ್ರಿ ಏನೋ ನಿಮಗೆ ಬೇಕಾದ. ಏ ಏನು ಯಜಮಾನ್ರೆ, ನೀವು 50,000 ಅಂತೀರ? 50,000ಕ್ಕೆ 2 ಗ್ರಾಮ್ ಬಂಗಾರ ಬರಲ್ಲ ಇವಾಗ. ಮೇಕಿಂಗ್ ಚಾರ್ಜ್ ಅದು ಇದು ಅಂತೇಳಿ 11,500 ರೇಟ್ ಆಗಿದೆ ಬಂಗಾರ. ನೀವು ಹೋಗ್ಲಿ, ಒಂದು 10 ಗ್ರಾಮ್ ಉಂಗುರ, ಒಂದು 10 ಗ್ರಾಮ್ ಕೊಳಚೈನು, ಒಂದು 15 ಗ್ರಾಮ್ ಕೈ ಚೈನ್ ಕೊಡ್ರಿ, ಅಷ್ಟೇ ಸಾಕು, ನಾವು ಇನ್ನೇನು ಕೇಳಲ್ಲ.
ಏನು ಕೇಳಲ್ಲ, ಏನು ಕೇಳಲ್ಲ ಅಂತೇಳಿ ಒಂದು 45 ಗ್ರಾಮ್, ಅಲ್ಲ ಅಲ್ಲ, 35 ಗ್ರಾಮ್ ಬಂಗಾರ ಕೇಳ್ತಾನಲ್ಲ, 35 ಗ್ರಾಮ್ಗಿಂತ ಕಮ್ಮಿ ಆಗುತ್ತೆ? ನಾನು 5 ಲಕ್ಷ ದುಡ್ಡಾಗುತ್ತೆ, ನಾನು ಎಲ್ಲಿಂದ ತರೋಣ?
ಏ ಯಜಮಾನ್ರೆ, ಅಷ್ಟೊಂದೆಲ್ಲಿ ಕೊಡೋಕ್ಕಾಗುತ್ತೆ ಹೇಳ್ರಿ ಯಜಮಾನ್ರೆ ನೀವು.
ಏ ಅಣ್ಣ, ಅಷ್ಟೊಂದೇ ಕೇಳೋದು ನೀನು? ಪಾಪ ಅವ್ರು ಬಡವ್ರು, ಅಷ್ಟೊಂದು ಹೆಂಗೆ ತಂದು ಕೊಡ್ತಾರೆ? ಏನು ಬೇಡ, ಒಂದು ಉಂಗುರನೋ ಕೊಳಚೆನೋ ಕೇಳು ಸಾಕು.
ಏ ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲಪ್ಪ. ಇವಾಗ ಎಣ್ಣೆಗೆ ಮೊದಲೇ ಡಿಮ್ಯಾಂಡು, ನೀವು ಎಣ್ಣೆ ಸಿಗಲ್ಲ ಅಂದರೆ ಅಷ್ಟೊಂದು ಒಡವೆ ಬೇರೆ ಕೊಟ್ಟು ಎಣ್ಣೆ ಕೊಡ್ರಿ ಅಂತೀರ, ನಮ್ಮ ಕೈಲಾಗಲ್ಲ, ನಮ್ಗೆ ಒಪ್ಪಿಗೆ ಇಲ್ಲ ಇದಕ್ಕೆ.
ಏ ಅಣ್ಣ, ನಾವು ನಮ್ಮ ಮಗಳು ಓದ್ಸೋಕ್ಕೆ ಬರ್ಸೋಕ್ಕೆ ಅಂತ ಸಖತ್ ಸಾಲ ಮಾಡಿದ್ದೀವಿ, ನಮ್ಮದು ಸಾಲ ಐತಿ, ಅಷ್ಟೊಂದು ಕೊಡೋಕ್ಕಾಗಲ್ಲ, ನೋಡಿ ಕೇಳ್ರಪ್ಪ ನೀವು.
ಹೋಗ್ಲಿ ಬಿಡೆ, ನಾವೇನು ಜಾಸ್ತಿ ಕೇಳಲ್ಲ, ಒಂದು ಕೊಳಚೆನೂ ಒಂದು ಕೈ ಚೈನು ಕೊಟ್ರಿ ಸಾಕು.
ಏ ಅಣ್ಣ, ಅಷ್ಟೊಂದು ಆಗಲ್ಲ ಕಣ್ರಣ್ಣ ನಮ್ಮ ಕೈಲಿ.
ರೀ, ಜಾಸ್ತಿ ಅಕ್ಕ ಜಗ್ಗಾಟ ಮಾಡೋದು ಬೇಡ. ನನ್ನ ಸರ ಐತಲ್ಲ, ಅದು ಮುರ ಕುಡ್ಸಕ್ಕಿ ಮಾಡಿಸ್ಕೊಡೋಣ. ಹಿಂಗೆ ನಮ್ಮ ಅಳಿಯನ ಅಲ್ವೇನ್ರಿ ಇಕ್ಕೊಳೋದು? ಏನು ಒಪ್ಕೊಡ್ರಿ ಕೊಡ್ತೀವಿ ಅಂತಾನೆ.
ಏ ಇಲ್ಲ ಯಜಮಾನ್ರೆ, ಒಂದು ಉಂಗುರ ಕೊಡ್ತೀವಿ ಅಷ್ಟೇ, ನಮ್ಮ ಕೈಲಿ ಆಗೋದು. ನೀವು ಇನ್ನೇನು ಹೇಳಿದ್ರು ತೀರಾ ಈ ಸಂಬಂಧ ಬೇಡ ಅಂತ ಅಂದ್ರೂ ಪರವಾಗಿಲ್ಲ, ನಮ್ಮ ಕೈಲಿ ಇನ್ನು ಅದ್ರ ಮೇಲೆ ಏನೂ ಕೊಡೋಕ್ಕಾಗಲ್ಲ. ಹ್ಞೂ ಸರಿ ಆಯ್ತು. ಹುಡುಗಿಗೆ ಹೆಂಗೆ ಕೊಡ್ತೀರಪ್ಪ ನೀವು? ಏ ಹುಡುಗಿಗಂತೆ ಏನು ಕೊಡ್ತೀಯಾ? ಏನನ್ನ ಮಾಡಿಸಿಕೊಂಡಿದ್ದೀಯ ಒಡವೆ ಮನೆಗೆ?
ಏ ಅಣ್ಣ, ಅದೇನ ಒಂದು ಕೊಳಚೆನ್ ಮಾಡಿಸಿದ್ದೀನಿ, ಒಂದು ಜೊತೆ ಕಿವಿಗೆ ಹೋಯ್ತವೆ. ಹ್ಞೂ, ಅಷ್ಟೇನಪ್ಪ, ಇನ್ನೇನು ಇಲ್ಲ.
ಹ್ಞೂ ಅದೇನಪ್ಪ, ಹುಡುಗಿಗೆ ಮುಂಚೆ ಮಾಡ್ಸಿರೋದೊಂದು ಕೊಳಚೆನ್ ಐತೆ, ಒಂದು ಜೊತೆ ವಾಲೆ ಕೊಡ್ತೀವಿ, ವಾಳೆ ಒಂದು ಜೊತೆ ವಾಲೆ ಇದ್ದಾವೆ, ಬೇಕಾದ್ರೆ ಒಂದು 5 ಗ್ರಾಮ್ದು ಒಂದು ಉಂಗುರ ಮಾಡಿಸ್ತೀವಿ ಅಷ್ಟೇನ.
ಹ್ಞೂ, ಇನ್ನೇನು ಉಂಗುರನ ನಾವು ಎಂಗೇಜ್ಮೆಂಟ್ ಕೊಂತೋಗ್ತೀವಿ ಬಿಡ್ರಿ ಸಾಕು, ನಾವಿನ್ನೇನು ಕೇಳಲ್ಲ.
ಅಲ್ಲ ಕಣೆ ಅಕ್ಕ, ಇವ್ರು ಕೇಳಲ್ಲ ಕೇಳಲ್ಲ ಅಂದ್ರೆ ಈ ನಾಡಿ ಕೇಳ್ತಾವ್ರಮ್ಮ, ಇವ್ರು ಎಂಥ ಜನನೋ ಹೋಗತ್ತೆ. ಏ ಸುಮ್ಮನೆ ಕೂತ್ಕೊಳ್ಳತ್ತ, ಇನ್ನು ಏನು ಭಾರಿ ಕೇಳ್ಬಾರ್ದು ಕೇಳೋರೆ, ನಾವು ಕೊಡಬಾರ್ದು ಇನ್ನೇನು ಕೊಟ್ಟಿಲ್ಲ, ಒಂದು ಉಂಗುರ ಒಂದು ಕೊಟ್ಟಿದ್ದೀವಿ ಅಷ್ಟೇ ಹುಡ್ಗಂಗೆ. ಹ್ಞೂ, ನೀನೇನೇನೋ ಎಲ್ಲ ಕೊಟ್ಟಿರಳಂಗೆ ಆಡ್ತಿದ್ಯಾ.
ಹ್ಞೂ ಇನ್ನು ಒಡವೆದಾತು, ಇನ್ನು ಬಟ್ಟೆ ಬರೋದು ಎಲ್ಲಿ ತರೋದು, ಎಷ್ಟೆಷ್ಟು ತತ್ತೀರಾ, ಏನು ಕತೆ? ನಾವು ಬಟ್ಟೆನ ಇಲ್ಲೇ ಶಿರಾದ ತಂದ್ಕೊಂತೀವಪ್ಪ. ನಿಮ್ಮ ಹುಡುಗನ ನಾವು ಬಟ್ಟೆ ತರ್ಬೇಕಾದ್ರೆ ಹೇಳ್ತೀವಿ, ಕಳಿಸ್ರಿ. ಶಿರಾದಾಗ ಏನೋ ಎಂತ ಬೇಕಂತ ತಗೊಂಡು. ಶಿರಾದಾಗಿರೋ ಒಪ್ತವೇನಪ್ಪ ಅವು ಬಟ್ಟೆನ? ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾನೆ, ಹೋಗ್ಬಿಟ್ಟು ಅವಾಗ ಸೂಟ ಅವನಿಗೆ ಎಂಥವ ಸೂಟ್ ಬೇಕಾ ಸೂಟ್ ತಗೊಂತಾನೆ, ಅದಕ್ಕೆ ಶೂ ತಗೊಂತಾನೆ. ಹಂಗೇನ ಒಂದು ಎಂಥದ್ದು ಮೂರ್ತಕ್ಕೊಂದು ಜೊತೆ ಡ್ರೆಸ್ ತಂತಾನೆ, ಎಕ್ಸ್ಟ್ರಾ ಇನ್ನೊಂದೆರಡು ಜೊತೆ ಬಟ್ಟೆ ತಂತಾನೆ. 1 ಲಕ್ಷ ಇಟ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ 1 ಲಕ್ಷ ಅವನಿಗೆ ಕೊಡ್ರಿ, ಒಂದು ಬಟ್ಟೆ ತಗೊಂತಾನೆ. ಏ ಲಕ್ಷ ಗಿಕ್ಷ ಕೊಡಲ್ಲಪ್ಪ, ಒಂದು 60,000 ಕೊಡ್ತೀವಿ, ಅದಕ್ಕೆಲ್ಲ ತಗೊಂಬರಕ್ಕೆ ಹೇಳು, ಬಟ್ಟೆ ಗಿಟ್ಟೆ ಶೂ ಎಲ್ಲಾನು. ನೀವೇನು ಲಕ್ಷಕ್ಕೆ ಹೋಗ್ತೀರ? ನಾವು ಬಡವರು ಕಂಡ್ರಯ್ಯ, ನಿಮ್ಮಂಗೆ ಇಂಜಿನಿಯರು ಅಂತ ಅಫಿಷಿಯಲ್ ಫ್ಯಾಮಿಲಿ ಎಲ್ಲ ನಮ್ಮದು.
ಏ ಲೋ ಅಣ್ಣ, ನೀನು ಇಷ್ಟೊಂದು ಕಾಸ್ಟ್ಲಿ ಕೇಳಿರೋ ಪಾಪ ಬಡವ್ರು ಹೆಂಗೆ ತಂದು ಕೊಡ್ತಾರೆ? ನೀನು ಏನಪ್ಪ ಇಷ್ಟೊಂದು ಕೇಳ್ತಿ? ಸಾಕು, ಒಂದು 50,000 ಕೊಡ್ರಿ ಅನ್ನು.
ಲಕ್ಷನೂ ಬೇಡ, ನಾನು ಸುಮ್ಮನೆ ತಮಾಷೆ ಮಾಡಿದೆ. ಒಂದು 50,000 ಕೊಡ್ರಿ. ಇನ್ನು ನಿಮ್ಮ ಆಟೋಜ್ ಬಂದಿರ್ತೀವ, ಹಾಕೊಂಡು ತಗೊಂಬರ್ತಾನೆ, ಅವನೇನು ಬಡವಲ್ಲ. ಸರಿ ಆತಪ್ಪ. ಹ್ಞೂ, ನೀವು ಹುಡುಗಿಗೆ ಏನು ಎಷ್ಟೋ ಕೊಡಿಸ್ತೀರಪ್ಪ ಸೀರೆಗಳನ್ನ? ಏ, ನಾವೊಂದು 50,000 ಕೊಡ್ತೀವಿ, ಹುಡುಗಿಗೆ ಎಷ್ಟು ಬೇಕಷ್ಟು ತಗೋಣ ಕೇಳ್ರಿ. 50,000ಕ್ಕಿಂತ ಎಷ್ಟು ಬರ್ತವೆ ಸೀರೆ? ಅವು ಹೊಲ್ಸಕ್ಕೆ ಕೂಲಿ ಬೇಡ್ರಿ. ಅದು ಅದು ಬ್ಲೌಸ್ ಹೊಲ್ಸಕ್ಕೆ ಒಂದು 5-6 ಹತ್ತು ಸಾವಿರ ರೂಪಾಯಿ ದುಡ್ಡು ತಗೊಂತಾರೆ. ನೀನು 50,000 ಕೊಟ್ಟರೆ ಎರಡು ಸೀರೆ ತಗೊಂಡು ಎರಡು ಬ್ಲೌಸ್ ಹೊಲ್ಸಕ್ಕೆ ಆಗತ್ತಪ್ಪ, ಅಷ್ಟೇನ. ಆಹಾ, ಅಯ್ಯೋ, ನೀನು ಸರಿಯಾದ ಮಧ್ಯಸ್ಥ ಕಂಡ. ಹಾಂ, ನಮ್ದಕ್ಕೆ ಮಾತ್ರ ಲೆಕ್ಕ, ನಿಮ್ದಕ್ಕೆ ಲೆಕ್ಕ ಇಲ್ಲ. ನಿಮ್ಮ ದುಡ್ಡಿಗೆ ಬರ್ತೈತೆ, ನಮ್ಮ ದುಡ್ಡಿಗೆ ಬರಲ್ವೇ? 50,000 ಅಷ್ಟೇ ಕೊಡೋದು, ತಗೊಳ್ರಿ, ಬರ್ತವೆ. ಏ ಇಲ್ಲಪ್ಪ, ಅಷ್ಟಕ್ಕೆಲ್ಲ ಬರಲ್ಲ, 1 ಲಕ್ಷ ಕೊಡ್ರಿ. ಹ್ಞೂ ಸರಿ ಆಯ್ತು. ನಾವು ಬಟ್ಟೆಗೆ ಹೋಗ್ಬೇಕಾದ್ರೆ ಫೋನ್ ಮಾಡ್ತೀವಿ, ಆವಾಗ ಹುಡುಗಿ ಕಳಿಸ್ರಿ. ಅವಳಿಗೆ ಎಷ್ಟು ಹೋಗ್ಬೇಕು ಅಷ್ಟವ, ಎಂತ ಬೇಕಂತ ತಗೊಂಡ್ಲಿ. ನಾವೇನು ಅಷ್ಟೇ ಇಷ್ಟು ಅಂತ ನಿಮ್ಮಂಗೆ ಲೆಕ್ಕ ಹಾಕಕ್ಕೆ ಹೋಗಲ್ಲ. ಕಳಿಸ್ರಿ, ಅವಾಗ ಫೋನ್ ಮಾಡ್ತೀವಿ. ಏನಂತೀರ, ಒಂದು 25,000 ರೂಪಾಯಿ ರೇಷ್ಮೆ ಸೀರೆ ತಗೊಂಡ್ಲೆ ಕಳ್ಕೊಳೋದಿನ್ನೇನು. ಹ್ಞೂ ಸರಿ ಆಯ್ತು, ಕಳಿಸ್ತೀವಿ, ಫೋನ್ ಮಾಡಿರಿ. ಮದುವೆ ಎಲ್ಲಿ ಮಾಡೋದು ಅಂತಾನೆ. ಹ್ಞೂ ನೋಡ್ರಪ್ಪ, ಹೇಳ್ಬಿಡ್ತೀನಿ, ಮದುವೆದೆಲ್ಲ ನಿಮ್ದೇನ, ಎಲ್ಲನ ಮಾಡ್ಕೊಳ್ರಿ. ನಾವೇನು ಅಲ್ಲಿ ಇಲ್ಲಿ ಅಂತ ಏನು ಕೇಳಕ್ಕೆ ಹೋಗಲ್ಲ. ನಾವು ಹೆಣ್ಣು ಕರ್ಕೊಂಡು ಒಂದು ನೀವು ಹೇಳಿತಕ್ಕೆ ಬರ್ತೀವಿ ಅಷ್ಟೇ. ನಾವು ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ತೀವಪ್ಪ, ಒಪ್ಕೆ ನಿಮಗೆ? ಏ, ಹಂಗೆಲ್ಲ ಮಾಡ್ಸಿದ್ರೆ ಕೊಡೋಕ್ಕಾಗ್ತೈತೆ? ಇಲ್ಲಪ್ಪ, ಛತ್ರದಾಗ ಯಾವ್ದಾನ ಒಂದು ಒಳ್ಳೆ ಛತ್ರದಾಗ ಮಾಡ್ಕೊಳ್ರಿ. ನಾನೇನೋ ಎಲ್ಲನ ಮಾಡ್ಕೊಳ್ರಿ ಅಂದರೆ ನೀವೇ ನಿಂಗೆ ಓ ತೀರಾ ಚೀಪ್ ಹೋಗ್ಬಿಡ್ತೀರಾ. ಬೇಡ ಬೇಡ, ಒಂದು ಒಳ್ಳೆ ಛತ್ರದಾಗ ಮಾಡ್ಕೊಳ್ರಿ. ಹ್ಞೂ ಸರಿ ಆತ ಹೇಳಿ, ನಾನು ಸುಮ್ಮನೆ ತಮಾಷೆ ಮಾಡಿದೆ, ನೀವೇನಂತೀರಂತ. ನೀವೇನು ಫುಲ್ BP rice ಮಾಡ್ಕೊಂಬಿಡ್ತೀರಾ? ಏನಿಲ್ಲ, ನಮ್ಮ ಹುಡ್ಗನ ಫ್ರೆಂಡ್ಸ್ಗಳನ್ನು ಎಲ್ಲ ಅಫಿಷಿಯಲ್ಸು, ನಮ್ಮದು ಅಫಿಷಿಯಲ್ ಫ್ಯಾಮಿಲಿ ನೋಡ್ರಿ. ಅದಕ್ಕೆ ನಾವು ಒಂದು ಒಳ್ಳೆ ಚಟದಾಗೆ ಮಾಡ್ಕೊಂತೀವಿ. ನೀವೇನು ಟೆನ್ಷನ್ ಮಾಡ್ಕೊಂಬೇಡ್ರಿ. ಹುಡುಗಿ ಒಂದು ಕರ್ಕೊಂಡು ಬರ್ರಿ. ಶಾಸ್ತ್ರ ಪಾಸ್ತ್ರಕ್ಕೆಲ್ಲ ನಾವೇ ಹೊಂಚ್ಕೊಂತೀವಿ, ಅವನ್ನೇನು ನೀವು ತರಕ್ಕೆ ಹೋಗ್ಬೇಡ್ರಿ, ಸರಿನಾ? ಹ್ಞೂ ಆಗ್ಬೋದು ಆಗ್ಬೋದು, ಇದಕ್ಕೆಲ್ಲ ನಮ್ಗೆ ಒಪ್ಕೆನಪ್ಪ. ನಿಮಗೆಲ್ಲ ಒಪ್ಕೆನೇಂದ್ರಪ್ಪ?
ಹ್ಞೂ ಅಣ್ಣ, ನಮಗೂ ಒಪ್ಕೆ.
ಹ್ಞೂ, ಇನ್ನೇನಪ್ಪ, ತಾಂಬೂಲ ಬದಲಾಯಿಸ್ಕೊಳದ? ಹ್ಞೂ ಸರಿ ಆಯಿತು. ಹ್ಞೂ, ಇನ್ನು ತಾಂಬೂಲ ಬದಲಾಯಿಸ್ಕೊಂಡು ಬಾಯಿಗೆ ಒಂದು ಸಕ್ಕರೆ ಹಾಕೊಂಡು ಖುಷಿನ ಸಂಭ್ರಮಿಸಿ. ಮದುವೆದ ಡೇಟ್ ಪೂರೈತು ಕೇಳಿ ಹೇಳ್ತೀವಿ, ಅದಕ್ಕೂ ಫೋನ್ ಮಾಡ್ತೀವಿ, ಆ ಡೇಟ್ಗೆ ಇಕ್ಕೊಳ್ಳೋಣ. ಹ್ಞೂ ಸರಿ ಸರಿ ಆಯಿತು. ಹ್ಞೂ, ಇನ್ನೆಲ್ಲ ಮುಗ್ದಿದ್ರೆ, ನಮ್ಮದು ನಿಮ್ಮದು ಕೊಡೋದು ತಗೊಳೋದೆಲ್ಲ ಮುಗ್ದಿದ್ರೆ ಕೈ ತೊಳ್ಕೊಂಡು ಊಟ ಮಾಡಿ ಬರ್ರಿ ಇನ್ನು.